ನಮಸ್ಕಾರ ಸ್ನೇಹಿತರೆ, ಭಗವದ್ಗೀತೆಯ ಗೀತಾಸಾರ ಕಿರಣ ನಾನು ಯಾರು ಪುಸ್ತಕದ ಮುಂದುವರೆದ ಭಾಗ. ಶಾಸ್ತ್ರದಲ್ಲಿ ನಾಲ್ಕು ಅಧಿಕೃತ ವೈಷ್ಣವ ಪರಂಪರೆಗಳ ಬಗ್ಗೆ ಹೇಳುತ್ತಾರೆ. ಈ ಪರಂಪರೆಗಳ ಒಂದು ಗುಣಲಕ್ಷಣ ಎಂದರೆ ಈ ಪರಂಪರೆಗಳನ್ನು ಪ್ರಾರಂಭ ಮಾಡಿದ ವ್ಯಕ್ತಿಗಳು ಜ್ಞಾನವನ್ನು ನೇರವಾಗಿ ಭಗವಂತನಿಂದಲೇ ಪಡೆದುಕೊಂಡವರು. ಭಗವಂತನ ಕುರಿತಾದ ಜ್ಞಾನವನ್ನು ಭಗವಂತನೇ ಕಲಿಸಿಕೊಟ್ಟರೆ ತಾನೇ ನಾವು ಅದನ್ನು ದೋಷರಹಿತವಾಗಿ ತಿಳಿಯಬಹುದು. ಮೊದಲನೇ ಪರಂಪರೆ ಬ್ರಹ್ಮ ಸಂಪ್ರದಾಯ. ಬ್ರಹ್ಮ ಎಂದರೆ ಯಾರು? ನೀವು ಬ್ರಹ್ಮನನ್ನು ಸೃಷ್ಟಿಕರ್ತ ಎನ್ನುತ್ತೀರಿ. ಆದರೆ ತಾಂತ್ರಿಕವಾಗಿ ನಾವು ಅವನನ್ನು ಇಂಜಿನಿಯರ್ ಎನ್ನುತ್ತೇವೆ. ಏಕೆ? ಒಂದು ಮನೆಯನ್ನು ಕಟ್ಟುತ್ತಿದ್ದಾರೆ ಎಂದುಕೊಳ್ಳಿ. ಅದಕ್ಕೆ ಬೇಕಾಗಿರುವ ಇಟ್ಟಿಗೆ ಇದೆ, ಮರಳಿದೆ, ಸಿಮೆಂಟ್ ಇದೆ, ಎಲ್ಲವೂ ಇದೆ. ಅವುಗಳನ್ನು ಬಳಸಿ ಒಂದು ಕಟ್ಟಡವನ್ನು ನಿರ್ಮಿಸಬೇಕು. ಇಂಜಿನಿಯರ್ ಮರಳನ್ನಾಗಲಿ ಸಿಮೆಂಟಾಗಲಿ ಉತ್ಪಾದಿಸಲಾರ. ಅವನು ಸುಮ್ಮನೆ ಅವುಗಳನ್ನು ಬಳಸಿ ಕಟ್ಟಡವನ್ನು ಕಟ್ಟುತ್ತಾನೆ. ಅದೇ ರೀತಿಯಲ್ಲಿ ಬ್ರಹ್ಮದೇವನು ಸೃಷ್ಟಿಯ ಯಾವ ಪದಾರ್ಥವನ್ನು ಉತ್ಪಾದಿಸಲಾರ. ಭಗವಂತನು ಬ್ರಹ್ಮನಿಗೆ ಎಲ್ಲ ಪದಾರ್ಥಗಳನ್ನು ಕೊಡುತ್ತಾನೆ ಮತ್ತು ಬ್ರಹ್ಮ ಅವುಗಳನ್ನು ಬಳಸಿ ಈ ಭೌತಿಕ ಜಗತ್ತಿನ ವಸ್ತುಗಳನ್ನು ನಿರ್ಮಿಸುತ್ತಾನೆ. ಹಾಗಾಗಿ ಅವನು ಇಂಜಿನಿಯರ್. ಬ್ರಹ್ಮದೇವನು ನೇರವಾಗಿ ವಿಷ್ಣುವಿನಿಂದ ಜ್ಞಾನವನ್ನು ಪಡೆದುಕೊಳ್ಳುತ್ತಾನೆ. ಇದಕ್ಕೆ ಬ್ರಹ್ಮ ಸಂಪ್ರದಾಯ ಎನ್ನುತ್ತೇವೆ. ಇದು ಒಂದು ಅಧಿಕೃತವಾದ ಸಂಪ್ರದಾಯ. ಎರಡನೆಯ ಪರಂಪರೆಯನ್ನು ಶ್ರೀ ಸಂಪ್ರದಾಯ ಎನ್ನುತ್ತೇವೆ. ಶ್ರೀ ಎಂದರೆ ಯಾರು? ಶ್ರೀ ಎಂದರೆ ಲಕ್ಷ್ಮೀದೇವಿ. ಲಕ್ಷ್ಮೀದೇವಿಯ ಹೆಸರನ್ನು ಕೇಳಿದ ಕೂಡಲೇ ಎಲ್ಲರೂ ಸಂತೋಷಗೊಳ್ಳುತ್ತಾರೆ. ಏಕೆ? ಏಕೆಂದರೆ ಲಕ್ಷ್ಮಿ ಸಂಪತ್ತನ್ನು, ಹಣವನ್ನು ಕೊಡುವವಳು. ಲಕ್ಷ್ಮೀದೇವಿಯು ಭಗವಂತನ ಪಾದದ ಸೇವೆಯಲ್ಲಿ ತೊಡಗಿರುತ್ತಾಳೆ ಮತ್ತು ಭಗವಂತನಿಂದ ಜ್ಞಾನವನ್ನು ನೇರವಾಗಿ ಪಡೆದುಕೊಂಡಿದ್ದಾಳೆ. ಮೂರನೇ ಸಂಪ್ರದಾಯದ ಬಗ್ಗೆ ಕೇಳಿ ನಿಮ್ಮಲ್ಲಿ ಬಹಳರಿಗೆ ಆಶ್ಚರ್ಯವಾಗಬಹುದು. ಏಕೆಂದರೆ ಅದು ರುದ್ರ ಸಂಪ್ರದಾಯ. ರುದ್ರ ಎಂದರೆ ಶಿವ. ಸಾಮಾನ್ಯವಾಗಿ ಜನರು ಶಿವ ವಿಷ್ಣು ಎಂದು ಕಾದಾಡುತ್ತಾರೆ. ಆದರೆ ಸರಿಯಾದ ಜ್ಞಾನವನ್ನು ಹೊಂದಿರುವವರು ಕಾದಾಡುವುದಿಲ್ಲ. ಕೊನೆಯದು ಕುಮಾರ ಸಂಪ್ರದಾಯ. ನೀವು ಕುಮಾರರ ಬಗ್ಗೆ ಕೇಳಿರಬಹುದು. ನಾಲ್ಕು ಕುಮಾರರು ಇದ್ದಾರೆ: ಸನಕ, ಸನಾತನ, ಸನಂದನ, ಸನತ್ ಕುಮಾರ್. ಈ ನಾಲ್ಕು ಪರಂಪರೆಗಳಲ್ಲಿ ಬಂದಿರುವ ಗುರು ಶಿಷ್ಯರ ಮುಖೇನ ನೀವು ಭಗವದ್ ಜ್ಞಾನವನ್ನು ಪಡೆದುಕೊಳ್ಳಬಹುದು. ಅದು ಅಧಿಕೃತವಾದದ್ದು. ಇಸ್ಕಾನ್ ಬ್ರಹ್ಮ ಸಂಪ್ರದಾಯದಲ್ಲಿ ಬಂದದ್ದು. ಅದನ್ನು ಬ್ರಹ್ಮ, ಮಧ್ವ, ಗೌಡಿಯ ಸಂಪ್ರದಾಯ ಎಂದು ಕರೆಯುತ್ತಾರೆ. ಮಧ್ವ ಎಂದರೆ ಮಧ್ವಾಚಾರ್ಯರು. ಅವರು ಬಳಿಕ ಈ ಪರಂಪರೆಯಲ್ಲಿ ಹಲವಾರು ಆಚಾರ್ಯರು ಬಂದರು. ಅವರಲ್ಲಿ ಒಬ್ಬರು ಮಾಧವೇಂದ್ರ ಪುರಿಯವರು. ಅವರು ದಕ್ಷಿಣ ಭಾರತದಲ್ಲಿ ಅಷ್ಟು ಪರಿಚಿತರಲ್ಲ. ಕೃಷ್ಣ ಅರ್ಜುನನಿಗೆ ಭಗವದ್ಗೀತೆಯನ್ನು ಹೇಳುವುದಕ್ಕೆ ಕಾರಣವೇನು? ಯುದ್ಧ ಇನ್ನೇನು ಪ್ರಾರಂಭವಾಗುತ್ತಿತ್ತು. ಯುದ್ಧ ಭೂಮಿಯ ಮೇಲೆ ನೆರೆದಿದ್ದ ಯೋಧರೆಲ್ಲರೂ ಯುದ್ಧ ಮಾಡುವುದಕ್ಕೆ ಸಿದ್ಧರಾಗಿದ್ದರು. ಒಂದು ಕಡೆ ಕೌರವರು, ಇನ್ನೊಂದು ಕಡೆ ಪಾಂಡವರು. ಯುದ್ಧ ಆಗುವುದಕ್ಕೆ ಕಾರಣವೇನು? ರಾಜ್ಯಕ್ಕೋಸ್ಕರ ಯುದ್ಧ ನಡೆಯುತ್ತಿತ್ತು. ಯಾರ ರಾಜ್ಯ? ಪಾಂಡವರ ರಾಜ್ಯ. ಇದಕ್ಕೆ ಒಂದು ಹಿನ್ನೆಲೆ ಇದೆ. ಪಾಂಡವರ ತಂದೆಯ ಹೆಸರು ಏನು? ಪಾಂಡು.
ಧೃತರಾಷ್ಟ್ರನಿಗೂ ಪಾಂಡುವಿಗೂ ಏನು ಸಂಬಂಧ? ಅವರು ಅಣ್ಣ ತಮ್ಮಂದಿರು. ಅವರಲ್ಲಿ ದೊಡ್ಡವನು ಯಾರು? ಧೃತರಾಷ್ಟ್ರ. ಹಾಗಾಗಿ ರಾಜ್ಯವನ್ನು ಯಾರು ಆಳಬೇಕಿತ್ತು? ಧೃತರಾಷ್ಟ್ರ ಆಳಬೇಕಿತ್ತು. ಯಾರು ಆಳಿದರು? ಪಾಂಡು. ಏಕೆ? ಧೃತರಾಷ್ಟ್ರನಿಗೆ ಕಣ್ಣು ಇರಲಿಲ್ಲ. ಅವನು ಕೇವಲ ದೈಹಿಕವಾಗಿ ಮಾತ್ರ ಕುರುಡನಾಗಿರಲಿಲ್ಲ, ಆಧ್ಯಾತ್ಮಿಕವಾಗಿಯೂ ಕುರುಡನಾಗಿದ್ದ ಎಂದು ಅವರು ನಮ್ಮ ಆಚಾರ್ಯರು ಹೇಳುತ್ತಾರೆ. ಹಾಗಾಗಿ ಅವನಿಗೆ ರಾಜ್ಯ ಸಿಗಲಿಲ್ಲ. ಪಾಂಡುವಿಗೆ ರಾಜ್ಯವನ್ನು ಕೊಡಲಾಯಿತು. ಆದರೆ ಆ ಬಳಿಕ ಕಾರಣಾಂತರಗಳಿಂದ ಪಾಂಡು ರಾಜ್ಯವನ್ನು ಬಿಟ್ಟು ಅರಣ್ಯಕ್ಕೆ ಹೋಗುತ್ತಾನೆ ಮತ್ತು ಮೃತನಾಗುತ್ತಾನೆ. ಆಗ ಮಾದ್ರಿ, ಪಾಂಡುವಿನ ಎರಡನೇ ಪತ್ನಿ, ಅವನ ಜೊತೆ ಅಗ್ನಿ ಪ್ರವೇಶ ಮಾಡುತ್ತಾಳೆ. ಆಗ ಅವನ ಮೊದಲ ಪತ್ನಿಯಾದ ಕುಂತಿಗೆ ಐದು ಗಂಡು ಮಕ್ಕಳನ್ನ ನೋಡಿಕೊಳ್ಳುವ ಜವಾಬ್ದಾರಿ ಬಂದಿತು. ಆಗ ಅವಳು ಕಾಡಿನಿಂದ ಹಸ್ತಿನಾಪುರಕ್ಕೆ ಹಿಂತಿರುಗಿ ಬರುತ್ತಾಳೆ. ಆ ಸಮಯದಲ್ಲಿ ಭೀಷ್ಮದೇವರು ಮತ್ತು ವಿದುರರ ಮಾರ್ಗದರ್ಶನದಲ್ಲಿ ಧೃತರಾಷ್ಟ್ರನು ರಾಜ್ಯ ಆಡಳಿತವನ್ನು ನಡೆಸುತ್ತಿದ್ದನು. ಮಕ್ಕಳು ದೊಡ್ಡವರಾದ ಬಳಿಕ ರಾಜ್ಯವು ಯುಧಿಷ್ಠಿರನಿಗೆ ಹೋಗಬೇಕಿತ್ತು. ಆದರೆ ಅಧರ್ಮದ ಸಂಕೇತವಾಗಿದ್ದ ದುರ್ಯೋಧನು ಅದಕ್ಕೆ ಒಪ್ಪಲಿಲ್ಲ ಮತ್ತು ಹಾಗಾಗಿ ಯುದ್ಧ ನಡೆಯಬೇಕಾಯಿತು. ಈಗ ಸ್ವಲ್ಪ ವಿಷಯಗಳನ್ನು ತಿಳಿದುಕೊಳ್ಳೋಣ. ಧರ್ಮ ಎಂದರೆ ಏನು? ಎಲ್ಲರೂ ಧರ್ಮ ಎಂದರೆ ಒಳ್ಳೆಯದು ಎನ್ನುತ್ತಾರೆ. ಸರಿ, ಒಳ್ಳೆಯದು ಎಂದರೆ ಯಾವುದು? ಕೆಟ್ಟದ್ದು ಎಂದರೆ ಯಾವುದು? ನ್ಯಾಯವಾಗಿರುವುದು ಒಳ್ಳೆಯದು ಎನ್ನುತ್ತೀರಿ. ನ್ಯಾಯವಾದದ್ದು ಯಾವುದು ಎಂದು ನಿಮಗೆ ಹೇಗೆ ತಿಳಿಯುತ್ತದೆ? ಮನಸ್ಸು ಹೇಳಿದ್ದೇ ಸರಿ ಎನ್ನುತ್ತೀರಿ. ರಸ್ತೆಯಲ್ಲಿ ಒಬ್ಬ ವ್ಯಕ್ತಿ ಹೋಗುತ್ತಿದ್ದಾನೆ. ಅವನು ನಾನೇ ಪ್ರಧಾನಮಂತ್ರಿ ಎಂದರೆ ನಾವು ಅವನನ್ನು ಎಲ್ಲಿಗೆ ಕಳುಹಿಸುತ್ತೇವೆ? ಹುಚ್ಚರ ಆಸ್ಪತ್ರೆಗೆ ಕಳುಹಿಸುತ್ತೇವೆ. ಅಲ್ಲದೆ ನಿಮ್ಮ ಮನಸ್ಸು ಎಡಕ್ಕೆ ಹೋಗು ಎಂದರೆ ನನ್ನ ಮನಸ್ಸು ಬಲಕ್ಕೆ ಹೋಗು ಎನ್ನುತ್ತದೆ. ಹಾಗಿರುವಾಗ ಯಾರು ಸರಿ? ಮನಸ್ಸನ್ನು ಹೆಚ್ಚು ನಂಬಬಾರದು. ಅದರ ಬಗ್ಗೆ ನಾವು ಮುಂದಿನ ಪುಸ್ತಕದಲ್ಲಿ ಹೆಚ್ಚು ಮಾಹಿತಿಯನ್ನು ಕೊಡುತ್ತೇವೆ. ಮನಸ್ಸನ್ನು ನಂಬುವಂತಿಲ್ಲ, ಶಾಸ್ತ್ರವೇ ಆಧಾರ. ಅದನ್ನು ಅಪೌರುಷೇಯ ಎನ್ನುತ್ತಾರೆ. ಅಂದರೆ ಜ್ಞಾನವು ಸಾಮಾನ್ಯ ಮನುಷ್ಯನ ದೋಷಯುತ ಸೃಷ್ಟಿಯಲ್ಲ. ಶಾಸ್ತ್ರವು ಧರ್ಮಂತು ಸಾಕ್ಷಾತ್ ಭಗವನ್ ಪ್ರಣೀತಂ ಎನ್ನುತ್ತದೆ. ಎಂದರೆ ಸಾಕ್ಷಾತ್ ಭಗವಂತ ನೀಡಿರುವುದೇ ಧರ್ಮ ಮತ್ತು ಈ ಜ್ಞಾನ ಗುರು ಶಿಷ್ಯ ಪರಂಪರೆಯಲ್ಲಿ ಬರುತ್ತದೆ. ಹಿಂದಿನ ಕಾಲದಲ್ಲಿ ಜೀವನ ಬಹಳ ಸರಳವಾಗುತ್ತಿತ್ತು. ಪ್ರತಿಯೊಬ್ಬರ ಮನೆಯಲ್ಲೂ ಒಬ್ಬ ಕುಲಗುರು ಇರುತ್ತಿದ್ದರು. ಇಲ್ಲವೇ ಹಳ್ಳಿಯಲ್ಲಿ ಒಬ್ಬ ಗುರುಗಳು ಇರುತ್ತಿದ್ದರು. ಧರ್ಮ ಏನು ಎಂಬುದು ಸಾಮಾನ್ಯ ಜನರಿಗೆ ಗೊತ್ತಿರಲಿಲ್ಲ. ಸಮಸ್ಯೆಗಳು ಬಂದಾಗ, ಸನ್ನಿವೇಶಗಳು ಬಂದಾಗ ಜನರು ಅಂತಹ ಗುರುಗಳ ಬಳಿಗೆ ಹೋಗಿ ಕೇಳುತ್ತಿದ್ದರು ಮತ್ತು ಅವರ ಉಪದೇಶವನ್ನು ಪಾಲಿಸುತ್ತಿದ್ದರು. ಪರಂಪರೆ ನಷ್ಟವಾಗಿದೆ ಹಾಗೂ ಹಾಗಾಗಿ ಭಗವದ್ಗೀತೆಯ ಜ್ಞಾನವನ್ನು ತಾನೇ ಈಗ ಕೃಷ್ಣ ಅರ್ಜುನನಿಗೆ ಕೊಡುತ್ತಿದ್ದಾನೆ ಎಂಬುದಾಗಿ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳುತ್ತಾನೆ. ಕೃಷ್ಣ ಭೂಮಿಗೆ ಏಕೆ ಬರುತ್ತಾನೆ? ಏಕೆ ಅವತರಿಸುತ್ತಾನೆ? ಎಲ್ಲರೂ ಮಹಾಭಾರತ ಸೀರಿಯಲಲ್ಲಿ ನೋಡಿರಬೇಕು. ಅದರಲ್ಲಿ ಪ್ರಾರಂಭದಲ್ಲಿ ಒಂದು ಶ್ಲೋಕ ಬರುತ್ತಿತ್ತು.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮನಂ ಸೃಜಾಮಿ ಅಹಂ. ಈ ಅಧರ್ಮವು ಹೆಚ್ಚಾದಾಗ ಕೃಷ್ಣನು ಅವತರಿಸುತ್ತಾನೆ ಮತ್ತು ಅವನು ಬಂದು ಏನು ಮಾಡುತ್ತಾನೆ? ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಅವನು ಧರ್ಮ ಸಂಸ್ಥಾಪನೆ ಮಾಡುತ್ತಾನೆ. ದುರ್ಯೋಧನನು ಅಧಾರ್ಮಿಕನಾಗಿದ್ದ. ಅವನ ಅಧರ್ಮವು ಹೆಚ್ಚಾದಾಗ ಶ್ರೀಕೃಷ್ಣ ಅಲ್ಲೇ ಇದ್ದ ಮತ್ತು ಅವನನ್ನು ಸದೆಬಡಿಯುವುದು ಕೃಷ್ಣನ ಕೆಲಸವಾಗಿತ್ತು. ಹಾಗಾಗಿ ಈ ಯುದ್ಧವು ಕೃಷ್ಣನ ಇಚ್ಛೆಯಾಗಿತ್ತು. ಅರ್ಜುನ ಯುದ್ಧ ಮಾಡಬೇಕು ಎಂದು ಕೃಷ್ಣ ಅರ್ಜುನನಿಗೆ ಈಗಾಗಲೇ ಹೇಳಿದ್ದ ಮತ್ತು ಅರ್ಜುನನು ಸಿದ್ಧನಾಗಿ ಬಂದಿದ್ದ. ನಾವು ಪರೀಕ್ಷೆಯಲ್ಲಿ ಹಿಂದಿನ ದಿನ ಓದುವುದಿಲ್ಲ, ಮುಂಚಿತವಾಗಿ ಸಿದ್ಧರಾಗುತ್ತೇವೆ ಅಲ್ಲವೇ? ಪರೀಕ್ಷೆಯ ಹಿಂದಿನ ದಿವಸ ನಾಳೆ ಯಾವ ಪರೀಕ್ಷೆ ಇದೆ ಎಂದರೆ ಸ್ವಲ್ಪ ಸಮಸ್ಯೆಯಾಗುತ್ತದೆ. ಹಾಗಾಗಿ ತಾನು ಯಾರೊಂದಿಗೆ ಯುದ್ಧ ಮಾಡಬೇಕು ಎಂಬುದು ಅರ್ಜುನನಿಗೆ ತಿಳಿದಿತ್ತು. ಸಾಮಾನ್ಯವಾಗಿ ಅವರಿಗೆ ಗೊತ್ತಿರುತ್ತದೆ ವೈರಿಗಳು ಯಾರು ಯಾರು, ವಿರುದ್ಧ ಪಕ್ಷದಲ್ಲಿ ಎಷ್ಟು ಶಕ್ತಿ ಇದೆ, ಯಾರು ಯಾರೊಂದಿಗೆ ಹೋರಾಟ ಮಾಡಬೇಕು ಇತ್ಯಾದಿ. ಈ ವಿಷಯಗಳ ಕುರಿತಾಗಿ ಯೋಜನೆ ಮಾಡಿಕೊಂಡೇ ಅವರು ಯುದ್ಧವನ್ನು ಪ್ರವೇಶ ಮಾಡುತ್ತಾರೆ. ಆದರೂ ಯುದ್ಧಭೂಮಿಯಲ್ಲಿ ತನ್ನ ಸಂಬಂಧಿಕರು, ಗುರುಗಳನ್ನು ನೋಡಿದ ಕೂಡಲೇ ಅರ್ಜುನನಿಗೆ ಸ್ವಲ್ಪ ಗೊಂದಲವಾಯಿತು. ಕ್ಷತ್ರಿಯ ಧರ್ಮ ಎಂದರೆ ಒಬ್ಬರು ಗೆಲ್ಲಬೇಕು, ಇನ್ನೊಬ್ಬರು ಸೋಲಬೇಕು, ಎಂದರೆ ಸಾಯಬೇಕು. ಆದರೆ ವಿರುದ್ಧ ಪಕ್ಷದಲ್ಲಿ ಇದ್ದವರನ್ನು ಕಂಡು ಅರ್ಜುನ ಬಹಳ ಗೊಂದಲಕ್ಕೆ ಈಡಾಗುತ್ತಾನೆ ಮತ್ತು ಕೃಷ್ಣನನ್ನು ಉದ್ದೇಶಿಸಿ, ಕೃಷ್ಣ, ನಾನು ಈ ಯುದ್ಧ ಮಾಡುವುದಿಲ್ಲ ಎನ್ನುತ್ತಾನೆ. ಈ ಪುಸ್ತಕದ ಇನ್ನುಳಿದ ವಿಷಯಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ಧನ್ಯವಾದಗಳು.